ನಮಃ. ಹರಿ ಓಂ. ಕರ್ನಾಟಕ ರಾಜ್ಯ ಗೃಹ ಇಲಾಖೆಯಲ್ಲಿ ನಡೆಯುವ ಆಗಮ ಪರೀಕ್ಷೆಗಳಲ್ಲಿ ಉತ್ತೀರ್ಣರಾದ ಅಭ್ಯರ್ಥಿಗಳಿಗೆ, ವಿದ್ಯಾರ್ಥಿಗಳಿಗೆ ಏನು ಒಂದು ಘಟಿಕೋತ್ಸವ ಮಾಡಿ ಪ್ರಮಾಣ ಪತ್ರಗಳನ್ನು ವಿತರಣೆ ಮಾಡುವ ಬಗ್ಗೆ ನಾವೊಂದೆರಡು ಅನಿಸಿಕೆಗಳನ್ನು ಹಂಚಿಕೊಳ್ಬೇಕಾಗಿದೆ. ಈ ಬಗ್ಗೆ ಹೇಳುವುದಾದರೆ, ನಮ್ಮ ಭಾರತ ದೇಶದಲ್ಲಿ ಪುರಾತನವಾದ ಇತಿಹಾಸದಲ್ಲಿ ಸನಾತನ ಧರ್ಮ ಪ್ರಾರಂಭವಾದಾಗಿನಿಂದ, ಋಷಿ ಮುನಿಗಳ ಕಾಲದಿಂದಲೂ ನಮ್ಮ ದೇಶದಲ್ಲಿ ಪೂಜೆ ಮಾಡುವ ಅರ್ಚಕರು ಮತ್ತು ಮಕ್ಕಳು ವೇದಾಧ್ಯಯನ ಮಾಡಿ, ಆ ಪ್ರಕಾರ ಆಗಮಗಳನ್ನು ಕಲಿತು, ಆ ಪ್ರಕಾರ ದೇವಸ್ಥಾನಗಳಲ್ಲಿ ಪೂಜಾ ಕೈಂಕರ್ಯಗಳನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಕರ್ನಾಟಕದಲ್ಲಿ ಹಿಂದೆ ರಾಜ ಮಹಾರಾಜರು ಮೈಸೂರು ರಾಜರ ಒಡೆತನದಲ್ಲಿದ್ದ ಮೈಸೂರು ಸಂಸ್ಥಾನದಲ್ಲಿ ಒಂದು ಸಂಸ್ಕೃತ ವಿಶ್ವವಿದ್ಯಾಲಯ ಹಾಗೂ ಆಗಮ ವಿದ್ಯಾಲಯಗಳನ್ನು ಕಟ್ಟಿಸಿ, ಅದರಲ್ಲಿ ಉತ್ತಮವಾದ ವೇದಾಧ್ಯಯನ ಆಗಮ ಮಾಡಿದಂಥ ವಿದ್ವಾಂಸರಿಂದ ಪ್ರಾಧ್ಯಾಪಕರನ್ನಾಗಿ ನೇಮಿಸಿ, ಸುಮಾರು ನೂರಾರು ವರ್ಷಗಳಿಂದಲೂ ಆಗಮ ವಿದ್ಯಾಭ್ಯಾಸ ಕೊಟ್ಟು, ಅವರಿಗೆ ಆಗಮ ಕಲಿಸಿ, ವೇದಗಳನ್ನು ಕಲಿಸಿ, ಸಂಸ್ಕೃತವನ್ನು ಕಲಿಸಿ, ದೇವಾಲಯಗಳಲ್ಲಿ ತ್ರಿಕಾಲ ಪೂಜೆ ಮಾಡಲು ಅನುವು ಮಾಡಿಕೊಟ್ಟಿದ್ದರು. ಅದು ಅನೂಚವಾಗಿ ಚಾಚು ತಪ್ಪದೆ ನಡೆದುಕೊಂಡು ಬಂದಿರ್ತದೆ. ಈ ಒಂದು ಸಂದರ್ಭದಲ್ಲಿ ಸುಮಾರು ಆಗಮ ಪಾಠಶಾಲೆ ಪ್ರಾರಂಭವಾದಾಗಿಂದ 95ರವರೆಗೂ ಈ ಒಂದು ಆಗಮ ಪರೀಕ್ಷೆಗಳಲ್ಲಿ ಉತ್ತೀರ್ಣರಾದ ಆಗಮ ಪ್ರವರ ಮತ್ತು ಪ್ರವೀಣ ವಿದ್ಯಾರ್ಥಿಗಳಿಗೆ ಘಟಿಕೋತ್ಸವ ಮಾಡಿ ಪ್ರಮಾಣ ಪತ್ರಗಳನ್ನು ನೀಡುವುದು ಸಂಪ್ರದಾಯವಾಗಿರ್ತದೆ. ಆದರೆ ಈ ಒಂದು ಸಂಪ್ರದಾಯವು 1996-97ರಲ್ಲಿ ಅಂದಿನ ರಾಜ್ಯಪಾಲರಾಗಿದ್ದ ರಮಾದೇವಿಯವರು ಕರ್ನಾಟಕ ರಾಜ್ಯಪಾಲರಾಗಿದ್ದ ಸಂದರ್ಭದಲ್ಲಿ ಮೈಸೂರು ಅಧಿಕಾರೇತರ ಒಂದು ಸಮಿತಿಯವರು ಹಾಗೂ ಆಯುಕ್ತರ ಕಚೇರಿಯಿಂದ ಒಂದು ಸಮಾರಂಭವನ್ನು ಮಾಡಿ, ಘಟಿಕೋತ್ಸವವನ್ನು ಮಾಡಿ, ಪ್ರಮಾಣ ಪತ್ರಗಳನ್ನು ವಿತರಿಸಿದ್ದು ಅದೇ ಕೊನೆಯದಾಗಿರ್ತದೆ. ಆ ಒಂದು ಸಂದರ್ಭದಲ್ಲಿ ಕೆಲವು ಘಟಿಕೋತ್ಸವ ಸಂದರ್ಭದಲ್ಲಿ ಕೆಲವು ವಿದ್ವಾಂಸರನ್ನು ವೇದಿಕೆಗೆ ಕರೆಯಲಿಲ್ಲ ಎಂಬ ಒಂದು ಮನೋಭಾವನೆಗೆ ಒಳಗಾಗಿ ಅಸಮಾಧಾನಗೊಂಡು ಕೆಲವರು ಬೆಂಗಳೂರಿನಲ್ಲಿರುವಂತಹ ಕೆಲವು ವ್ಯಕ್ತಿಗಳಿಂದ ರಾಜ್ಯ ಹೈಕೋರ್ಟಿನಲ್ಲಿ ದಾವೆ ಹಾಕಿಸಿದ್ದರು. ಈ ಒಂದು ದಾವೆಯು ತಡೆಯಾಜ್ಞೆ ನೀಡಿ ಆಗಮ ಪರೀಕ್ಷೆಗಳಲ್ಲಿ ಅವ್ಯವಸ್ಥೆ ಹಾಗೂ ಸರಿಯಾದ ರೀತಿ ಕ್ರಮ ಕೈಗೊಂಡಿಲ್ಲ ಎಂದು ಹೈಕೋರ್ಟ್ನಲ್ಲಿ ದಾವೆ ಹೂಡಿದಾಗ ಹೈಕೋರ್ಟು ತಡೆಯಾಜ್ಞೆ ನೀಡಿತು. ಆದರೆ ಕೆಲವು ಇಲಾಖೆ ಹೋರಾಟ ಮಾಡಿ 2003ರಲ್ಲಿ, 2-3ರಲ್ಲಿ ಹೈಕೋರ್ಟಿನ ಮುಖ್ಯ ನ್ಯಾಯಾಧೀಶರು ಒಂದು ಏನಿ ಆಗಮ ಪರೀಕ್ಷೆಗಳಲ್ಲಿ ನಿಯಮಾವಳಿಗಳನ್ನು ರಚಿಸಿಕೊಂಡು ಆಗಮ ಪಾಠಶಾಲೆಗಳನ್ನು ತೆರೆದು ಆಗಮ ವಿದ್ಯಾಭ್ಯಾಸ ಪರೀಕ್ಷೆಗಳನ್ನು ಮಾಡಬೇಕು ಅಂತ ಹೇಳಿತ್ತು. ಆದರೆ 1998ರಿಂದ 1976ರಿಂದಲೂ ನಿಯಮಾವಳಿಗಳನ್ನು ರಚಿಸದೆ ಕೇವಲ ತಮ್ಮ ಒಡಂಬಡಿಕೆ ಮತ್ತು ಒಳಗೋದಿಯಿಂದ ನಮ್ಮ ಆಗಮ ಮೈಸೂರು ಪಾಠಶಾಲೆಯ ಆಗಮ ವಿದ್ವಾಂಸರು ಹಾಗೂ ಆಗಮ ಪಂಡಿತರುಗಳು ಮತ್ತು ಕೇಂದ್ರ ಕಚೇರಿಯ ಅಧಿಕಾರಿಗಳು ಸರಿಯಾದ ವ್ಯವಸ್ಥೆಯನ್ನು ಮಾಡದೆ ತಮ್ಮ ಏನು ಆಗಮ ಪರೀಕ್ಷೆಗಳು ಮತ್ತು ಆಗಮ ಶಾಲೆಗಳನ್ನು ಸರಿಯಾಗಿ ವ್ಯವಸ್ಥಿತವಾಗಿ ನಡೆಸದೆ ಇದ್ದುದರಿಂದ 1997ರಿಂದ 2024ರವರೆಗೂ ಈ ಆಗಮ ಘಟಿಕೋತ್ಸವ ನಡೆದಿರಲಿಲ್ಲ. ಈ ಪರಂಪರಾಗತಿ ಬಂದಂತಹ ಮೈಸೂರು ಆಗಮ ಪಾಠಶಾಲೆಯಲ್ಲಿ ಕೆಲವು ವಿದ್ವಾಂಸರುಗಳು ತಮ್ಮ ಸ್ವಾರ್ಥಕ್ಕೋಸ್ಕರ ಏನೇನೋ ಮಾಡ್ತಾ ಇದ್ದಾರೆ. ಆದ್ದರಿಂದ ಅವರು ಸರಿಯಾದ ರೀತಿಯಲ್ಲಿ, ವ್ಯವಸ್ಥಿತ ರೀತಿಯಲ್ಲಿ ನಮಗೆ ಸ್ಪಂದಿಸ್ತಾ ಇಲ್ಲ. ಏನು ಈ ಹಿರಿಯ ಆಗಮ ಪಂಡಿತರುಗಳಿಗಾಗಲಿ, ಕೇಂದ್ರ ಕಚೇರಿ ಅಧಿಕಾರಿಗಳಿಗಾಗಲಿ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ಯಾವುದೋ ಅವರವ್ರದೇ ಒಂದು ವಿಚಾರಧಾರೆಗಳನ್ನು ತಗೊಂಡು ಅವರವ್ರದೇ ಒಂದು ಇದು ಮಾಡ್ತಾ ಇದ್ದಾರೆ. ಸೂಕ್ತವಾಗಿ ಅವರು ಈ ಆಗಮ ಪರೀಕ್ಷೆಗಳ ಬಗ್ಗೆ ಆಗಲಿ, ಈ ಒಂದು ಇದ್ರ ಬಗ್ಗೆ ಆಗಲಿ, 2098ರಿಂದಲೂ ಈ ಪರೀಕ್ಷೆಗಳು ನಿಂತು ಹೋದಾಗ, ಘಟಿಕೋತ್ಸವ ನಿಂತು ಹೋದಾಗ ಅವರು ಯಾರೂ ಸಹ ಮುಂದೆ ಬರದೆ ತಮ್ಮ ಸ್ವಾರ್ಥದ ರೀತಿ ಬಿಡ್ತಾರೆ. ಯಾರೋ ಮಾಡಿದ್ದಕ್ಕೆ ಯಾರೋ ನಾವು ಅವರು ಮುಂದೆ ಬಂದು ಇದು ಮಾಡ್ತಾಯಿದ್ರೆ ಅದನ್ನು ತಪ್ಪಿಸ್ಬೇಕು. ಈ ಬೆಂಗಳೂರಿನ ಯಾವುದೇ ಆಗಮ ಪರೀಕ್ಷೆಗಳು ನಡೆದಾಗ ಬೆಂಗಳೂರಿನ ಆಗಮ ಪಂಡಿತರಿದ್ದಾರೆ, ಅಧಿಕಾರಿಗಳಿದ್ದಾರೆ. ಇವರ ಸಮ್ಮುಖದಲ್ಲೇ ಎಲ್ಲ ಆಗಮ ಪ್ರಕ್ರಿಯೆಗಳು ನಡೀಬೇಕು. ಯಾವುದೇ ಕಾರಣಕ್ಕೂ ಮೈಸೂರಿಗೆ ಕೊಡಬಾರ್ದು. ಮೈಸೂರು ವಿದ್ವಾಂಸರು ಸ್ವಾರ್ಥಿಗಳು, ತಮ್ಮ ತಮ್ಮ ಸ್ವಾರ್ಥಕ್ಕೆ ಈ ಒಂದು ಆಗಮ ಪರೀಕ್ಷೆಗಳು, ವಿದ್ಯಾಭ್ಯಾಸ ಮತ್ತು ಈ ಒಂದು ಘಟಿಕೋತ್ಸವಗಳನ್ನು ಮಾಡ್ತಿದ್ದಾರೆ. ಇವರು ಯಾವತ್ತಿಗೂ ಒಂದು ವ್ಯವಸ್ಥಿತವಾಗಿ ಮಾಡ್ತಾಯಿಲ್ಲ. ಅಧಿಕಾರಿಗಳು ಇಲ್ಲ ಅಂದಿದ್ರೆ ಇವತ್ತು ಆಗಮ ಪರೀಕ್ಷೆಗಳು, ಆಗಮ ಪಂಡಿತರಿಲ್ಲ ಅಂದರೆ ನಡೀತಾ ಇಲ್ಲ, ವ್ಯವಸ್ಥಿತವಾಗಿ ನಡೀತಾ ಇರಲಿಲ್ಲ. ಅದರಿಂದ ಎಲ್ಲ ಪ್ರಕ್ರಿಯೆಗಳನ್ನು ಮಾನ್ಯ ಸಚಿವರು ಗಮನ ಹರಿಸಿ ಬೆಂಗಳೂರಿನಲ್ಲೇ ಎಲ್ಲ ಪರೀಕ್ಷೆಗಳ ಪ್ರಕ್ರಿಯೆಗಳು ನಡೆಯಬೇಕು ಹಾಗೂ ಘಟಿಕೋತ್ಸವಗಳು ಬೆಂಗಳೂರಲ್ಲಿ ನಡಿಬೇಕು ಮತ್ತು ಎಲ್ಲ ವಿಚಾರಗಳನ್ನು ಬೆಂಗಳೂರಿನ ಆಯುಕ್ತರ ಮತ್ತು ಒಂದು ಅಧಿಕಾರೇತರ ಸಮಿತಿಯನ್ನು ರಚಿಸಿ ಅವರಿಗೆ ನೀಡಬೇಕು ಮತ್ತು ಈ ಆಗಮ ಘಟಿಕೋತ್ಸವಕ್ಕೆ ಒಂದು ಉನ್ನತ ಮಟ್ಟದ ಸಮಿತಿಯನ್ನು ರಚಿಸಿ ಇದು ಮಾಡಬೇಕು ಅಂತ ನಾವು ಮಾನ್ಯ ಸಚಿವರಲ್ಲಿ ಕೇಳ್ಕೊಳ್ತೇವೆ. 1998ರಿಂದಲೂ 2024ರವರೆಗೂ ಆಗಮ ಘಟಿಕೋತ್ಸವ ನಡೆದಿರಲಿಲ್ಲ. ಕಾರಣ, 2005 ಮತ್ತು 6ರಲ್ಲಿ ಯಾವುದೇ 5ರವರೆಗೂ ಯಾವುದೇ ಪರೀಕ್ಷೆಗಳನ್ನು ಇಲಾಖೆ ನಡೆಸಿರಲಿಲ್ಲ. ಆಗ ಹಲವಾರು ಅರ್ಚಕರುಗಳು ಮತ್ತು ಅರ್ಚಕರ ಮಕ್ಕಳು ವಿದ್ಯಾಭ್ಯಾಸ ಮಾಡಿ ಆಗಮ ಕಲಿಯಲು ತಾವು ಆಗಮ ಪಾಠಶಾಲೆಗೆ ಹೋಗಬೇಕು ಮತ್ತು ಪರೀಕ್ಷೆಗಳನ್ನು ಬರೆಯಬೇಕು, ನಮಗೆ ಅನುಕೂಲ ಮಾಡಿಕೊಡಿ ಅಂತ ನಮ್ಮ ಸಂಘದಲ್ಲಿ ಬಂದು ಕೇಳಿಕೊಂಡಾಗ, ಆಗ ನಮ್ಮ ಸಂಘವು ಆಗಿನ ಸಮ್ಮಿಶ್ರ ಸರ್ಕಾರದಲ್ಲಿ ಮುಜರಾಯಿ ಸಚಿವರಾಗಿದ್ದ ನಾಗರಾಜ್ ಶೆಟ್ಟಿಯವರನ್ನು ನಾವು ಭೇಟಿ ಮಾಡಿದಾಗ ಅವರು ಭೇಟಿ ಮಾಡಿ ಮನವಿಯನ್ನು ನೀಡಿದರು. ಆ ಮನವಿಗೆ ಸ್ಪಂದಿಸಿದ ನಾಗರಾಜ್ ಶೆಟ್ಟಿಯವರು ಕೂಡಲೇ ಆಗಮ ವಿದ್ಯಾರ್ಥಿಗಳಿಗೆ ಮತ್ತು ಆಗಮ ಪರೀಕ್ಷೆಗಳನ್ನು ನಡೆಸಲು ಆಗಮ ಒಂದು ಸಮಿತಿಯನ್ನು ರಚಿಸಲು ಮತ್ತು ಘಟಿಕೋತ್ಸವ ನಡೆಸಲು ಮಾಡಬೇಕೆಂದು ಅಂದಿನ ಕಾರ್ಯದರ್ಶಿಯವರಿಗೆ ಪತ್ರ ಬರೆದಿದ್ದರು. ಅದೃಷ್ಟವಶಾತ್ ಒಂದು ನಾಲ್ಕೈದು ಪತ್ರ ಬರೆದ ನಾಲ್ಕೈದು ದಿನಗಳಲ್ಲೇ ಸಮ್ಮಿಶ್ರ ಸರ್ಕಾರ ಹೋದಾಗ, ಆಗ ಅಂದಿನ ಕಾರ್ಯದರ್ಶಿಗಳಾಗಿದ್ದ ಸೀತಾರಾಮ್ರವರು ಮುಜರಾಯಿ ಇಲಾಖೆ ಕಾರ್ಯದರ್ಶಿಗಳಾಗಿದ್ದರು. ಆ ಸಂದರ್ಭದಲ್ಲಿ ಒಂದು ಈ ಸಮಿತಿ ರಚನೆ ಮಾಡಬೇಕು ಅಂದಾಗ ನಾವು ಕೇಳ್ಕೊಂಡ್ವಿ. ಅದು ಧಾರ್ಮಿಕ ದತ್ತಿ ಇಲಾಖೆಯಿಂದನೂ ಪ್ರಸ್ತಾವನೆ ಹೋಗಿತ್ತು. ಈ ಥರ ಕರ್ನಾಟಕ ರಾಜ್ಯ ಮುಜರಾಯಿ ಅರ್ಚಕರ ಆಗಮಿಕರ ನೌಕರ ಸಂಘವು ಈ ರೀತಿ ಕೇಳಿದೆ, ಈ ಬಗ್ಗೆ ತಮ್ಮ ನಿರ್ದೇಶನವನ್ನು ಕೋರಲು ತಿಳಿಸಿದ್ದೇವೆ ಅಂದ್ಬಿಟ್ಟು ಒಂದು ಪತ್ರ ಬರೆದ್ರು. ಆ ಪತ್ರವನ್ನು ಮಾನ್ಯ ಕಾರ್ಯದರ್ಶಿಯಾದ ಸೀತಾರಾಮ್ ಅವ್ರ ಕೈಲಿ ಹೋಗಿತ್ತು. ಆಗ ಸೀತಾರಾಮ್ರವರಿಗೆ ಕೆಲವು ನಾವು ಒಂದು ಅಧಿಕಾರೇತರ ಆಗಮ ಸಲಹಾ ಸಮಿತಿಯನ್ನು ಮಾಡಬೇಕು ಅಂತ ನಾವು ಕೇಳಿದ್ದು. ಆಗ ಕೆಲವು ವಿದ್ವಾಂಸರುಗಳು ಕೆಲವು ವಿರೋಧಿ ಚಟುವಟಿಕೆಗಳನ್ನು ನಡೆಸಿ ಹಿತ್ತಾಳೆ ಕಿವಿಯರಾದ ಸೀತಾರಾಮ್ರವರಿಗೆ ಇಲ್ಲ ಸಲ್ಲದನ್ನು ಹೇಳಿ ಏನು ಅಧಿಕಾರೇತರ ಆಗಮ ಪರೀಕ್ಷಾ ಸಲಹಾ ಸಮಿತಿ ಮಾಡಬೇಕಾಗಿತ್ತು, ಅದನ್ನು ಮಾಡದೆ ಕೇವಲ ಅಧಿಕಾರಿ ವರ್ಗದವರನ್ನು ಮಾತ್ರ ಮಾಡಿ ಮತ್ತು ನಿಯಮಾವಳಿಯನ್ನು ರಚನೆ ಮಾಡದೆ ಆಗಮ ಪರೀಕ್ಷೆ ನಡೆಸಲು, ಪಾಠಶಾಲೆ ನಡೆಸಲು ಅನುಮತಿ ನೀಡಿದರು. ಆಮೇಲೆ ನಾವು ಈ ಬಗ್ಗೆ ಮಾನ್ಯ ಸಚಿವರಲ್ಲಿ ಮನವಿ ಮಾಡಿದಾಗ ಅವರು ಸೀತಾರಾಮರವರು ಕೇಳಿದು ಅಧಿಕಾರೇತರ ಒಂದು ಸಮಿತಿಯನ್ನು ಸಹ ರಚಿಸಿ ಅಂತ. ಆಗ ಅಧಿಕಾರೇತರ ಸಮಿತಿಯನ್ನು ಶ್ರೀ ಕೊಳದಮಠದ ಶಾಂತವೀರ ಸ್ವಾಮಿಗಳ ಅಧ್ಯಕ್ಷತೆಯಲ್ಲಿ ನಮ್ಮನ್ನು ಸಹ ಒಂದು ಸದಸ್ಯರನ್ನಾಗಿ ಮಾಡಿ ಒಂದು ಸಮಿತಿಯನ್ನು ರಚಿಸಿ, ಆದರೆ ಯಾವುದೇ ರೀತಿಯ ಅಧಿಕಾರಗಳನ್ನು ಈ ಸಮಿತಿಗೆ ನೀಡದೆ ಕೇವಲ ಅಧಿಕಾರಿಗಳ ಸಲಹಾ ಸಮಿತಿಗೆ ಮಾತ್ರ ಹೆಚ್ಚಿನ ಇದು ಕೊಟ್ಟಿದ್ದರು. ಆಗ ನಾವು ಸಹ ಅದನ್ನು ನಿರ್ಮಾಣದೆ ನಂತರ 2007ರಿಂದ 11ರವರೆಗೂ ಈ ಒಂದು ಸಲಹಾ ಸಮಿತಿ ಇತ್ತು. ಆಗಮ ಅಧಿಕಾರಿಗಳಾದ ಒಂದು ಆಗಮ ಪರೀಕ್ಷಾ ಸಲಹಾ ಸಮಿತಿ ಇತ್ತು. 2011ರಿಂದ ಅವಧಿ ಮುಗಿದರೂ ಸಹ ಕೇವಲ 4-5 ವರ್ಷಗಳನ್ನು ಅದನ್ನು ಮಾಡದೆ ಮತ್ತೆ ವಿಳಂಬ ಮಾಡುತ್ತಿದ್ದರು. ಆಗ ಮತ್ತೆ ನಾವು ಮನವಿ ಮಾಡಿದಾಗ ಮತ್ತೆ ಅಧಿಕಾರೇತರ ಸಮಿತಿಯನ್ನು ಮಾಡದೆ ಕೇವಲ ಅಧಿಕಾರಿಗಳ ಆಗಮ ಪರೀಕ್ಷಾ ಸಮಿತಿಯನ್ನು ಮಾಡಿಕೊಂಡು ಮುಂದುವರ್ಸ್ಕೊಂಡ್ಬರ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ 2007ರಿಂದ ನಮ್ಮ ಸಂಘವು ಇದುವರೆಗೂ 2024ರವರೆಗೂ ಸಾವಿರಾರು ಜನ ಅರ್ಚಕರನ್ನು ಪರೀಕ್ಷೆಗೆ, ಅವರ ಮಕ್ಕಳನ್ನು ಪರೀಕ್ಷೆಗೆ ಕಟ್ಟಿಸಿ ಕೆಲವರು ಉತ್ತೀರ್ಣರಾಗಿರುವವರಿಗೆ ಆಗಮ ಪ್ರಮಾಣ ಪತ್ರವನ್ನು ಕೊಡಬೇಕು ಅಂತ, ಘಟಿಕೋತ್ಸವ ಕೊಡಬೇಕು ಅಂತ ಕೇಳ್ಕೊಂಬಂದಿದ್ದು. ಆದರೆ 2007ರಿಂದ 2011ರವರೆಗೂ ಯಾವುದೇ ಘಟಿಕೋತ್ಸವ ಮಾಡಿರಲಿಲ್ಲ. ಅಂದರೆ ಕೆಲವರು ಲಾಬಿ ನಡೆಸಿ ಕೆಲವು ಹಿರಿಯ ದೇವಾಲಯಗಳ ಅರ್ಚಕರುಗಳು, ಆಗಮ ವಿದ್ವಾಂಸರು, ಮೈಸೂರು ಪಾಠಶಾಲೆ ಪ್ರಾಂಶುಪಾಲರುಗಳು ಲಾಬಿ ಮಾಡಿ ಅಂದಿನ ಆಯುಕ್ತರಿಗೂ ಆಗಮ ಪಂಡಿತರುಗಳಿಗೂ ಮತ್ತು ಅಲ್ಲಿನ ಅಧಿಕಾರಿಗಳ ಜೊತೆ ಸೇರಿ ಅಂದಿನ ವಿದ್ಯಾರ್ಥಿಗಳಿಗೆ ಯಾವುದೇ ಘಟಿಕೋತ್ಸವ ಮಾಡದೆ ಪ್ರಮಾಣ ಪತ್ರವನ್ನು ವಿತರಿಸಿದರು. ಆ ಪ್ರಮಾಣ ಪತ್ರವು ದೇಶ ವಿದೇಶಗಳಿಗೆ ಮತ್ತು ಹಿರಿಯ ಕೆಲವು ದೇವಾಲಯಗಳಲ್ಲಿ ಹೋಗಲು ಕೆಲವು ಅರ್ಚಕರುಗಳಿಗೆ, ಮಕ್ಕಳಿಗೆ ಅನುಕೂಲ ಮಾಡಿಕೊಟ್ಟಿದ್ರು. ನಂತರ ಆ ಪ್ರಮಾಣ ಪತ್ರದ 2011ರವರೆಗೂ ಯಾವುದೇ ಘಟಿಕೋತ್ಸವ ಮಾಡದೆ ನೀಡಿದ್ದೆಯೋ, ಇದನ್ನು ಆಕ್ಷೇಪಣೆ ಮಾಡಿದಾಗ ಮುಂದೆ ಮಾಡ್ತೀವಿ ಅಂದ್ಬಿಟ್ಟು 2011ರಿಂದನೂ ಇದುವರೆಗೂ ಯಾವುದೇ ಘಟಿಕೋತ್ಸವ ಮಾಡಿರಲಿಲ್ಲ, ಘಟಿಕೋತ್ಸವ ಮಾಡಿರಲಿಲ್ಲ. ಆದ್ದರಿಂದ ಘಟಿಕೋತ್ಸವ ಮಾಡದೆ ಪ್ರಮಾಣ ಪತ್ರಗಳನ್ನು ವಿತರಣೆ ಮಾಡಿದ್ದಾರೆ. ಕೆಲವು ವಿದ್ಯಾರ್ಥಿಗಳಿಗೆ, ಕೆಲವು ಪಾಠಶಾಲೆಗಳಿಗೆ ಕಳಿಸ್ಕೊಟ್ಟಿದ್ದಾರೆ. ಅದು ಇನ್ನೂ ಹಲವಾರು ವಿದ್ಯಾರ್ಥಿಗಳಿಗೆ ತಲುಪಿಲ್ಲ. ಆದ್ದರಿಂದ ಈ ಒಂದು ಪ್ರಮಾಣ ಪತ್ರಗಳನ್ನು ಕೇಂದ್ರ ಕಚೇರಿಯ ಆಗಮ ಪಂಡಿತರುಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ಲಕ್ಷಾಂತರ ರೂಪಾಯಿಗಳಿಗೆ ಮಾರಾಟ ಮಾಡಿಕೊಂಡು ತಮ್ಮ ಭ್ರಷ್ಟಾಚಾರವನ್ನು ತೋರಿಸಿರ್ತಾರೆ. ಇದರಲ್ಲೂ ಕೂಡ ಈ ಬಗ್ಗೆ ನಾವು ಹಲವಾರು ಕಂಪ್ಲೇಂಟ್ ಕೊಟ್ಟು ಕೆಲವರೆಲ್ಲ ಬೇರೆ ಬೇರೆ ಉಡುಪಿ, ಉತ್ತರ ಕನ್ನಡ, ಮಂಗಳೂರು ಆ ಕಡೆ ಇದ್ದಂಥ ಕೆಲವು ರಾಜ್ಯ ಧಾರ್ಮಿಕ ಪರಿಷತ್ ಸದಸ್ಯರೇ ಕಂಡು ಹಿಡಿದು ಈ ಬಗ್ಗೆ ತಪ್ಪಿತಸ್ಥರ ವಿರುದ್ಧ ಸಸ್ಪೆಂಡ್ ಮಾಡಿಸಿ, ರುಜುವಾತಾದ್ದರಿಂದ ಅವರನ್ನು ಅಮಾನತು ಮಾಡಿ ನಂತರ ಬೇರೆ ಬೇರೆ ಕಡೆಗಳಿಗೆ ವರ್ಗಾವಣೆ ಮಾಡಿದ್ದು ಈ ಒಂದು ಆಗಮ ಪರೀಕ್ಷೆಯಲ್ಲಿ ನಡೆದ ಕಪ್ಪಿ ಚುಕ್ಕೆ ಅಂತ ಹೇಳ್ಬೋದು. ಅದೇ ರೀತಿ ನಾವು 2011ರಿಂದಲೂ ಆಗಮ ಘಟಿಕೋತ್ಸವ ಮಾಡಬೇಕು ಅಂತ ಹಲವಾರು ಸಚಿವರುಗಳು, ಆಯುಕ್ತರುಗಳು ಪ್ರಯತ್ನಪಟ್ಟರು. ನಾವು ಹೇಳಿದ್ವಿ, 2007ರಿಂದಲೂ ಯಾರು ಆಗಮ ಪರೀಕ್ಷೆ ಮಾಡಿ ಕಟ್ಟಿದ್ದಾರೆ, ಪಾಸಾಗಿದ್ದಾರೆ, ಎಲ್ರಿಗೂ ಕೊಡಬೇಕು, ಒಬ್ಬರು ಕೊಟ್ಟು ಇನ್ನೊಬ್ರಿಗೆ ಅನ್ಯಾಯ ಆಗಬಾರ್ದು ಅಂತ ನಾವು ಅಂದಿನಿಂದ ಗಲಾಟೆ ಮಾಡ್ಕೊಂಡು ಬಂದಿಂದ ಘಟಿಕೋತ್ಸವ ತಟಸ್ಥವಾಗಿತ್ತು. ಇತ್ತೀಚಿನ ಧಾರ್ಮಿಕ ಪರಿಷತ್ತಲ್ಲಿ ಮಾನ್ಯ ಮುಜರಾಯಿ ಸಚಿವರಾದ ರಾಮಲಿಂಗಾರೆಡ್ಡಿಯವರ ಅಧ್ಯಕ್ಷತೆಯಲ್ಲಿ ಒಂದು ಘಟಿಕೋತ್ಸವ ಮಾಡಬೇಕು ಅಂತ ಮಾಡಿದ್ರು. ಆಗ ನಾವು ಕೇಳ್ದೋ, 2007ರಿಂದ 2024ರವರೆಗೂ ಕೊಡಬೇಕು ಅಂತ ಕೇಳಿದಾಗ ಅದಕ್ಕೆ ಅವರು ಆಯುಕ್ತರಿಗೆ ಕೇಳಿದ್ರು. ಆಯುಕ್ತರು 2007ರಿಂದನೂ ತೊಗೊಂಡ್ರೆ 16,000 ಜನ ಇದ್ದಾರೆ, ಎಲ್ಲರದ್ದು ಅಡ್ರೆಸ್ಸು ವಿಳಾಸ ತೊಗೊಂಡು ವಾಸದ ಇದು ತೊಗೊಂಡು ನಾವು ಮಾಡೋದು ಲೇಟ್ ಆಗುತ್ತೆ, ಅದರಿಂದ 2019ರಿಂದ 24ರವರೆಗೂ ಮಾಡೋಣ ಅಂತ ಹೇಳಿದ್ರು. ನಾವು ಮಾನ್ಯ ಸಚಿವರ ಮಾತಿಗೆ ಕಟ್ಟು ಬಿದ್ದು, ಯಾಕಂದರೆ ಮಾನ್ಯ ಸಚಿವರು ನಮ್ಮ ಸಿ ವರ್ಗದ ಅರ್ಚಕರಿಗೆ ಭಾಳಷ್ಟು ಅನುಕೂಲಗಳನ್ನು ಮಾಡಿಕೊಡ್ತಾ ಇದ್ದಾರೆ ರಾಮಲಿಂಗಾರೆಡ್ಡಿಯವರು. ಒಂದು ಇದರಿಂದ ನಾವು ಯಾವುದೇ ರೀತಿಯ ಗೊಂದಲ ಮಾಡದೆ ನಡೀಲಿ ಅಂತ ನಾವು ಮೊನ್ನೆ 20ನೇ ತಾರೀಕು ಮೊನ್ನೆ 21ನೇ ತಾರೀಕು ಶುಕ್ರವಾರ ಮೈಸೂರಿನ ಜಗನ್ಮೋಹನ ಪ್ಯಾಲೇಸ್ನಲ್ಲಿ ಅದ್ಧೂರಿಯಾಗಿ ಆಗಮ ಘಟಿಕೋತ್ಸವ ನಡೀತು. ಅಲ್ಲೂ ಹಳೆಯ ಹಲವಾರು ವಿದ್ಯಾರ್ಥಿಗಳು ಮೈಸೂರು, ಚಾಮರಾಜನಗರ, ಮಂಡ್ಯ ವಿಭಾಗದಿಂದ ಬಂದಿದ್ದರು. ನಾವು ಇದನ್ನು ತಡೆ ಹಿಡಿತೀವಿ, ಕೊಡಬಾರ್ದು, ನಮಗೆಲ್ಲ ಕೊಟ್ಟಿಲ್ಲ, ಇವರು ಕೊಡ್ತಾ ಇದ್ದಾರೆ. ಆಗ ನಾವೇ ಸಮಾಧಾನ ಮಾಡಿ, ಇದು ಮಾನ್ಯ ಮುಜರಾಯಿ ಸಚಿವ ರಾಮಲಿಂಗಾರೆಡ್ಡಿಯವರ ಮರ್ಯಾದೆ ಪ್ರಶ್ನೆ. ಆದ್ದರಿಂದ ಮುಂದೆ ಅವರು ಹೇಳಿದ್ದಾರೆ, ಮುಂದೆ 3-4 ತಿಂಗಳೊಳಗಡೆ ಬೆಂಗಳೂರಿನಲ್ಲಿ ಅದ್ಧೂರಿಯಾಗಿ ನಾವು ಒಂದು ಘಟಿಕೋತ್ಸವ ಮಾಡಿ ಕೊಡ್ತೀವಿ ಅಂತ ಹೇಳಿದರು. ಅದನ್ನು ಸಮಾಧಾನ ಮಾಡಿ ಅವರು ಕೆಲವರು ಆಗ ಕಾರ್ಯಕ್ರಮ ಆಗೋವರೆಗೂ, ಕೆಲವರು ಹೊರಟೋದ್ರು. ಅನಂತರ 2003ರಲ್ಲಿ ಈ ಏನು 97ರಲ್ಲಿ, 98ರಲ್ಲಿ ಆಗಮ ಘಟಿಕೋತ್ಸವ ನಡೀತು. ಆಗ ಕೆಲವು ವಿದ್ವಾಂಸರುಗಳು, ಕೆಲವು ಬೆಂಗಳೂರಿನಲ್ಲಿ ಅಚ್ಚಪ್ಪ ಮತ್ತು ಹುಚ್ಚಪ್ಪ ಎಂಬ ವ್ಯಕ್ತಿಗಳಿಂದ, ಅಡ್ರೆಸ್ ಇಲ್ಲದ ವ್ಯಕ್ತಿಗಳಿಂದ ಹೈಕೋರ್ಟ್ನಲ್ಲಿ ದಾವೆ ಹೂಡಿಸಿದ್ರು. ಅದು ಒಂದು ಸಹ ನಮ್ಮ ಆಗಮ ಪರೀಕ್ಷಾ ಇಲ್ಲ ಇದರಲ್ಲಿ ಕಪ್ಪು ಚುಕ್ಕಿ ಅಂತ ಹೇಳ್ಬೋದು. ಆಗ ನಮ್ಮ ಏನು ಒಂದು ಹೈಕೋರ್ಟ್ ತೀರ್ಪು ನೀಡಿತ್ತು, ಆಗಮ ನಿಯಮಾವಳಿಗಳನ್ನು ರಚಿಸಿ ಮಾಡಬೇಕು ಅಂತ. ಇದುವರೆಗೂ ಯಾವುದೇ ಅಧಿಕಾರಿಗಳು, ಆಯುಕ್ತರಾಗಲಿ ಈ ಬಗ್ಗೆ ಗಮನ ಹರಿಸಿಲ್ಲ. ಆದ್ದರಿಂದ ಕೂಡಲೇ ಒಂದು ಆಗಮ ನಿಯಮಾವಳಿಯನ್ನು ರಚಿಸಿ ಅಧಿಕಾರೇತರ ವ್ಯಕ್ತಿಗಳನ್ನು ಸಮಿತಿ ಮಾಡಿ ಸುಸೂತ್ರವಾಗಿ ಪರೀಕ್ಷೆ ನಡೆಸಬೇಕು ಮತ್ತು ಆಗಮ ಪಾಠಶಾಲೆಗಳನ್ನು ನಡೆಸಬೇಕು ಅಂತ ನಾವು ಈ ಸಂದರ್ಭ ಕೇಳ್ಕೊತಾ ಇದ್ದೀವಿ. ನಮ್ಮ ಆಯುಕ್ತರಾದ ವೆಂಕಟೇಶ್ ಅವರು ಸಹ ಈ ಒಂದು ಘಟಿಕೋತ್ಸವವನ್ನು ಅತ್ಯಂತ ಮುತುವರ್ಜಿಯಾಗಿ ಮತ್ತು ವ್ಯವಸ್ಥಿತ ರೀತಿಯಲ್ಲಿ ಅವರ ನಿರ್ದೇಶನದ ಅಧಿಕಾರಿಗಳು ಸಹ ಎಲ್ಲರೂ ಸೇರಿ ಈ ಒಂದು ಘಟಿಕೋತ್ಸವವನ್ನು ಯಶಸ್ವಿಯಾಗಿ ನಡೆಸಿದ್ದಾರೆ. ಅದೇ ರೀತಿ 2007ರಿಂದ 2019ರವರೆಗೂ ಯಾವ ಯಾವ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ, ಅವ್ರಿಗೂ ಸಹ ಆದಷ್ಟು ಬೇಗ ಒಂದು ಸಮಿತಿಯನ್ನು ರಚಿಸಿ ನೀಡಬೇಕು. ಹಾಗೆಯೇ ನಮ್ಮ ಈ ಒಂದು ಏನು ಆಗಮ ಪರೀಕ್ಷಾ ಸಲಹಾ ಸಮಿತಿ ಇದೆಯೋ ಅದನ್ನು ಮುಂದುವರಿಸಬೇಕು ಮತ್ತು ಹೆಚ್ಚಿನ ರೀತಿಯಲ್ಲಿ ಈ ಒಂದು ವಿದ್ಯಾರ್ಥಿಗಳಿದ್ದಾರೆ, ಅವರಿಗೆ ಹೆಚ್ಚಿನ ಪ್ರಾಧ್ಯಾಪಕರುಗಳು ಕಮ್ಮಿ ಇದ್ದಾರೆ, ಅವರಿಗೆ ಪ್ರಾಧ್ಯಾಪಕರುಗಳನ್ನು ನೇಮಕ ಮಾಡಬೇಕು. ಹಾಗೆ ಮೈಸೂರಿನಲ್ಲಿ ಒಂದೇ ಒಂದು ಆಗಮ ಪಾಠಶಾಲೆ ಇದೆ, ಆದರೆ ಬೆಂಗಳೂರಿನಲ್ಲಿಲ್ಲ. ಮಾನ್ಯ ಸಚಿವರು, ಮಾನ್ಯ ಆಯುಕ್ತರು ಈ ಒಂದು ಬೆಂಗಳೂರಿನಲ್ಲಿ ಒಂದು ಆಗಮ ಪಾಠಶಾಲೆಯನ್ನು ಪ್ರಾರಂಭ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಕೇಳ್ಕೊತಾ ಇದ್ದೇವೆ. ಮತ್ತು ನಮ್ಮ ಮುಜರಾಯಿ ಸಚಿವರಾದ ರಾಮಲಿಂಗಾರೆಡ್ಡಿಯವರು ಈ ಒಂದು ಘಟಿಕೋತ್ಸವವನ್ನು ಮಾಡಿ ಇತಿಹಾಸ ಸೃಷ್ಟಿ ಮಾಡಿದ್ದಾರೆ. ಈ ಒಂದು ಇತಿಹಾಸವು ಹೀಗೆ ಮುಂದುವರಿಯಲಿ. ಮುಂದೆ ನಡೆಯತಕ್ಕಂಥ ಘಟಿಕೋತ್ಸವದಲ್ಲಿ ಹೆಚ್ಚಿನ ರೀತಿಯಲ್ಲಿ ಮುಖ್ಯಮಂತ್ರಿಗಳು, ರಾಜ್ಯಪಾಲರು ಎಲ್ಲರನ್ನು ಕರೆಸಿ ಈ ಘಟಿಕೋತ್ಸವವನ್ನು ಅತ್ಯಂತ ವಿಜೃಂಭಣೆಯನ್ನು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಅವರನ್ನು ನಾವು ಕೇಳ್ಕೊತಾ ಇದ್ದೇವೆ.